ಗಾಂಧಿ ಗಾಂಧೀಜಿಯ ನೆಲೆಯಲ್ಲಿ ನಿಂತು ಈ ಸಮಾಜವನ್ನು ನೋಡಿದ್ದಾರೆ, ಅಂಬೇಡ್ಕರ್ ಅವ್ರ ನೆಲೆಯಲ್ಲಿ ನಿಂತು ಈ ಸಮಾಜವನ್ನು ನೋಡಿದ್ದಾರೆ. ಇಬ್ಬರ ಗುರಿಯೂ ಕೂಡ ಒಂದೇನೆ. ನಮಗೆ ಒಂದು ನಾವೆಲ್ಲ ಇತ್ತೀಚೆಗೆ ಯೋಚನೆ ಮಾಡ್ತಾ ಇದ್ದೀವಿ, ಗಾಂಧೀಜಿಯನ್ನ ಓದ್ತೇನೆ, ಅಂಬೇಡ್ಕರನ್ನ ಓದ್ತೇನೆ, ಗಾಂಧೀಜಿಯನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಯುವಕರಿಗೆ ತಿಳಿಸ್ತೇನೆ, ಅಂಬೇಡ್ಕರ್ನ, ಬುದ್ಧನನ್ನ, ವಿವೇಕಾನಂದರನ್ನ, ರಾಮಕೃಷ್ಣ ಪರಮಹಂಸರನ್ನ, ಈ ಏನು ವಿಭೂತಿ ಪುರುಷರು ಅಂತ ಹೇಳ್ತೀವೋ ಈ ವಿಭೂತಿ ಪುರುಷರ ಹೆಸರುಗಳನ್ನು ಮಾತ್ರ ಹೇಳ್ತಾ ಇದ್ದೀವಿ. ಅವ್ರನ್ನ ಓದಿಸುವ, ಅರ್ಥೈಸುವಂತ ಯಾವುದೇ ಪ್ರಯತ್ನಗಳನ್ನ ನಾವು ಮಾಡದೇ ಇರೋದ್ರಿಂದ ಇವತ್ತು ನಮ್ಮ ಯುವಕರು ಮತ್ತೆ ನಮ್ಮ ವಿದ್ಯಾರ್ಥಿಗಳು ಗೊತ್ತು ಗುರಿ ಇಲ್ಲದೆ ಚಲಿಸ್ತಾ ಇದ್ದಾರೆ. ಮಹಾತ್ಮ ಗಾಂಧಿಗೆ ಜೈ ಅಂದ್ರೆ ಜೈ ಅಂತಾರೆ, ಅಂಬೇಡ್ಕರ್ಗೆ ಜೈ ಅಂದ್ರೆ ಜೈ ಅಂತಾರೆ. ಆಮೇಲೆ ನಾವು ಕೂಡ ಹಾಗೆ ಆಗಿದ್ದೀವಿ, ನಾವು ಕೂಡ ಓದ್ಕೊಂಡಿಲ್ಲ. ಮಾತಾಡ್ತಕ್ಕಂಥ ನಾವು ಕೂಡ ಅಂಬೇಡ್ಕರ್ ಅವರ ಅಥವಾ ಬುದ್ಧ ಅವರ ಬುದ್ಧ ಬುದ್ಧನ ಮಹಾವೀರನ ಸಿದ್ಧಾಂತಗಳನ್ನ ನಾವು ಅರ್ಥ ಮಾಡಿಕೊಂಡು ಯಾವುದು ಮನುಕುಲಕ್ಕೆ ಅನುಕೂಲವಾಗಿದೆಯೋ ಅದನ್ನು ನಾವು ಅರ್ಥೈಸ್ಕೊಳ್ಬೇಕು ನಮ್ಮ ಬದುಕಿನಲ್ಲಿ ಇರುವಂತ ಎಲ್ಲ ವಿಚಾರಗಳನ್ನು ನಾವು ಮರ್ತಿದ್ದೇವೆ. ಅಂಥ ಸಂದರ್ಭದೊಳಗೆ, ಇಂಥ ಒಂದು ಸಂದರ್ಭದೊಳಗೆ ನಾವು ಗಾಂಧಿಯನ್ನ, ಅಂಬೇಡ್ಕರ್ನ, ಬುದ್ಧನನ್ನ ಮತ್ತೆ ವ್ಯಾಕ್ ಮರು ವ್ಯಾಖ್ಯಾನಿಸ್ಕೊಳ್ಬೇಕಾಗ್ತದೆ ಮತ್ತು ಅರ್ಥೈಸ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ ಅಂತ ನಾನು ಕೂಡ ಭಾವಿಸ್ತೇನೆ. ಆ ಇತ್ತೀಚಿನ ದಿನಗಳಲ್ಲಿ ನಾನು ಅಂಬೇಡ್ಕರ್ ಮತ್ತು ಗಾಂಧಿ ಇಬ್ಬರನ್ನು ಕೂಡ ಕುರಿತು ಪರ್ಟಿಕ್ಯುಲರ್ ಆಗಿ ಮಾತಾಡುವಾಗ ಅಂಬೇಡ್ಕರ್ ಮತ್ತು ಗಾಂಧಿ ಇವರನ್ನ ಮುಖಾಮುಖಿ ಮಾಡಿಸುವಂತ ಪ್ರಯತ್ನಗಳಾಗ್ತವೆ. ನನ್ನ ದೃಷ್ಟಿಯಲ್ಲಿ ಮುಖಾಮುಖಿ ಆಗಿಸಬಾರದು ಅಂತೇಳಿ. ಗಾಂಧಿ ಗಾಂಧೀಜಿಯ ನೆಲೆಯಲ್ಲಿ ನಿಂತು ಈ ಸಮಾಜವನ್ನು ನೋಡಿದ್ದಾರೆ, ಅಂಬೇಡ್ಕರ್ ಅವ್ರ ನೆಲೆಯಲ್ಲಿ ನಿಂತು ಈ ಸಮಾಜವನ್ನು ನೋಡಿದ್ದಾರೆ. ಇಬ್ಬರ ಗುರಿಯೂ ಕೂಡ ಒಂದೇನೆ. ಇಬ್ಬರ ಗುರಿಯೂ ಕೂಡ ದಲಿತರನ್ನ, ದಲಿತರು ಅಂತಂದ್ರೆ ಬರೀ ಒಂದು ಕ್ಯಾಸ್ಟ್ ಅಲ್ಲ, ಯಾರು ದಮನಿತರೋ ಯಾರು ಶೋಷಿತರೋ ಅವ್ರನ್ನ ಮೇಲಕ್ಕೆತ್ತಕ್ಕಂಥ ಪ್ರಯತ್ನ, ಜಾತ್ಯತೀತವಾಗಿರ್ತಕ್ಕಂಥ ಭಾವನೆಗಳನ್ನು ರೂಢಿಸಬೇಕು ಅನ್ನುವಂಥ ಪ್ರಯತ್ನ, ಜಾತಿಯನ್ನು ಹೋಗಲಾಡಿಸಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಇಬ್ಬರ ಗುರಿಯು ಒಂದೇ ಆದ್ರೂ ಕೂಡ ಹಾದಿಗಳು ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಹಾದಿಗಳು ವ್ಯತ್ಯಾಸ ಆದ ತಕ್ಷಣ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರನ್ನ ಎತ್ಕಟ್ತಕ್ಕಂಥ ಪ್ರವೃತ್ತಿಗೆ ಹೋಗ್ಬೇಕು. ಮನುಕುಲಕ್ಕಾಗಿ ಪ್ರಯತ್ನ ಮಾಡಿದಂಥವ್ರು ಗಾಂಧೀಜಿ ಆಗ್ಬೋದು, ಅಂಬೇಡ್ಕರ್ ಆಗ್ಬೋದು, ಇವರೆಲ್ಲರೂ ಕೂಡ ಮನುಕುಲಕ್ಕಾಗಿ ಪ್ರಯತ್ನ ಮಾಡಿದಂಥವ್ರು. ರೀತಿ ಬೇರೆ ಆಗ್ಬೋದು. ಗಾಂಧೀಜಿ ತನ್ನ ನೆಲೆಯಲ್ಲಿ ನಿಂತು ಈ ಭಾರತವನ್ನು ನೋಡಿದ್ದಾನೆ, ಈ ಪ್ರಪಂಚವನ್ನು ನೋಡಿದ್ದಾನೆ. ಅಂಬೇಡ್ಕರ್ ಅವರ ನೆಲೆಯಲ್ಲಿ ನಿಂತು ಈ ಭಾರತವನ್ನ, ಈ ಪ್ರಪಂಚವನ್ನು ನೋಡಿದ್ದಾರೆ. ಅಂತಂದ ಮೇಲೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳಾಗ್ತವೆ, ವಾಸ್ತವದ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳಾಗ್ತವೆ. ಆದ್ರೆ ನಾವು ಅದಕ್ಕೆ ದೊಡ್ಡ ಬೆಂಕಿಯನ್ನು ಇಟ್ಟು ಅಡ್ಡಗೋಡೆಯನ್ನು ನಿರ್ಮಿಸಿ ಇವ್ರು ಬೇರೆ ಇವ್ರು ಬೇರೆ ಅಂತನ್ನುವಂಥದ್ದು ಇದೆಯಲ್ಲ, ಇದು ಬಹಳ ಅಪಾಯಕಾರಿಯಾಗಿರ್ತಕ್ಕಂಥ ಅಂಶ ನಾನಾದ್ರೂ ಕೂಡ ಅನ್ಕೊಂಡಿರ್ತಕ್ಕಂಥದ್ದು. ಗಾಂಧೀಜಿಗಿಂತ ಇಪ್ಪತ್ತು ವರ್ಷ ಚಿಕ್ಕವರು ಅಂಬೇಡ್ಕರ್. ಗಾಂಧೀಜಿ ಅಂಬೇಡ್ಕರ್ ದಲಿತರ ಪರವಾಗಿ ಹೋರಾಟ ಮಾಡೋದಕ್ಕೆ ಶುರು ಮಾಡುವ ಅಷ್ಟೊತ್ತಿಗೆ ಅಸ್ಪೃಶ್ಯತೆಯ ಬಗ್ಗೆ ಧ್ವನಿಯನ್ನೇ ಎತ್ತಿದ್ದಂಥ ಗಾಂಧೀಜಿ, ನಾವು ಅದು ಮುಖ್ಯವಾಗಿ ನಾವು ಪರಿಗಣಿಸಬೇಕಾಗುತ್ತೆ. ಬಹುಶಃ ಏನಾದರೂ ಒಂದು ವೇಳೆ ಇಪ್ಪತ್ತು ವರ್ಷ ಮುಂಚಿತವಾಗಿ ಇದ್ದಕ್ಕಿದ್ದಾಗೆ ಅಂಬೇಡ್ಕರ್ ಏನಾದರೂ ಅಸ್ಪೃಶ್ಯತೆಯ ವಿರುದ್ಧವಾಗಿ ಹೋರಾಟವನ್ನು ಮಾಡೋದಕ್ಕೆ ತೊಡಗ್ಬಿಟ್ಟಿದ್ರೆ ತಕ್ಷಣ, ಗಾಂಧೀಜಿ ತೊಡಗ್ಬಿಟ್ಟಿದ್ರೆ ತಕ್ಷಣ, ಸನಾತನ ಪರಂಪರೆಯನ್ನು ಒಪ್ಕೊಂಡಿರ್ತಕ್ಕಂಥ ದೇಶದಲ್ಲಿ ಗಾಂಧೀಜಿ ಆಗಲಿ ಅಂಬೇಡ್ಕರ್ ದಿಢೀರ್ನೆ ಸ್ಟಾರ್ಟ್ ಮಾಡಿದ್ರೆ ಅವ್ರು ಅವತ್ತೇ ಕೊಲೆ ಆಗ್ಬಿಡ್ತಾ ಇದ್ರು. ಆದ್ರೆ ನಿಧಾನಕ್ಕೆ ಜನರನ್ನ ಮನಪರಿವರ್ತನೆ ಮಾಡ್ತಕ್ಕಂಥದ್ದು ಮುಖ್ಯ. ಆದ್ರೆ ಗಾಂಧೀಜಿಯ ಆಶಯ ಏನು ಅಂತಂದ್ರೆ ನಮ್ಮ ಅಸ್ಪೃಶ್ಯತೆಯನ್ನ ಮಾನಸಿಕವಾಗಿ ತೊಡೆದಾಕಬೇಕು, ಆಮೂಲಾಗ್ರವಾಗಿ ಬೇರು ಸಹಿತವಾಗಿ ತೊಡೆದಾಕ್ಬೇಕು ಅಂತಂದ್ರೆ ಪಾಪ ಅಂಬೇಡ್ಕರ್ ಆ ನೋವನ್ನು ಅನುಭವಿಸಿದ್ದಂಥವ್ರು, ತಕ್ಷಣದ ಪ್ರತಿಕ್ರಿಯೆಯನ್ನು ಮಾಡ್ತಕ್ಕಂಥವ್ರು. ಆ ದೃಷ್ಟಿಯಿಂದ ಇಬ್ಬರ ದೃಷ್ಟಿಕೋನಗಳನ್ನು ಕೂಡ ಒಂದೇ ಅಂತೇಳಿ ಅವರನ್ನ ಆ ಒಂದ ಒಂದಾಗಿರ್ತಕ್ಕಂಥ ಅಂಶಗಳನ್ನ ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಅವರಿಬ್ಬರನ್ನು ಕೂಡ ಅರ್ಥೈಸ್ಕೊಂಡು ಇಬ್ಬರನ್ನು ಕೂಡ ಮನುಕುಲಕ್ಕೆ ಕೆಲಸ ಮಾಡಿದಂಥವ್ರು ಅಂತ ಒಪ್ಕೊಳ್ಬೇಕಾದಂತ ಅನಿವಾರ್ಯ ಸ್ಥಿತಿ ಇದೆ. ಅಂತ ಒಂದು ಸ್ಥಿತಿಯನ್ನ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಗಾಂಧಿ ಸ್ಮಾರಕ ನಿಧಿ ಅಂತ ಸಂಸ್ಥೆ, ಅಂಬೇಡ್ಕರ್ಗೆ ಸಂಬಂಧಪಟ್ಟಂತ ಸಂಸ್ಥೆಗಳು ಇವೆಲ್ಲವೂ ಕೂಡ ಆ ಕೆಲಸವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ನನ್ನದು ಕೂಡ. ಅದಕ್ಕೆ ಇವತ್ತು ಈ ವಿಚಾರ ಸಂಕಿರಣವನ್ನು ಕಳೆದ ಮೂರು ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನನ್ನ ಉದ್ದೇಶ ಯುವಕರಿಗೆ ಹೇಳೋದು, ಯುವಕರು ಮತ್ತು ವಿದ್ಯಾರ್ಥಿಗಳ ದೃಷ್ಟಿಯಲ್ಲಿ ಇಟ್ಕೊಂಡು ಗಾಂಧಿ ಮತ್ತು ಅಂಬೇಡ್ಕರನ್ನ ನಾವು ಅವ್ರಿಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅನ್ನುವಂಥ ಉದ್ದೇಶ. ಆ ನಿಟ್ಟಿನಲ್ಲಿ ಗಾಂಧಿ ಸ್ಮಾರಕ ನಿಧಿ ನಮ್ಮ ಮಂಡ್ಯದಲ್ಲಿ ಕಳೆದ ಮೂರು ವರ್ಷಗಳಿಂದ ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ನಮ್ಮ ಶಿವರಾಜ್ ಇರ್ಬೋದು, ಅಥವಾ ಉಡುಪಿ ಕೃಷ್ಣ ಅವರು ಇರ್ಬೋದು, ಅಥವಾ ನರೇಂದ್ರ ಇರ್ಬೋದು, ಎಲ್ಲ ಗಾಂಧಿ ಭವನಕ್ಕೆ ಸಂಬಂಧಪಟ್ಟಂತವರೆಲ್ಲರೂ ಕೂಡ ಇವತ್ತು ಜನಮುಖಿಯಾಗಿರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದಾರೆ. ಎಲ್ಲವರು ಜನಮುಖಿಯಾಗಿದ್ರು ಇರ್ಲಿಲ್ಲ ಅಂತಲ್ಲ ಅರ್ಥ, ಆದ್ರೆ ಇವತ್ತು ಅನುಷ್ಠಾನಗೊಳಿಸೋದ್ರಲ್ಲಿ ಬಹಳ ಅತ್ಯಂತ ಸ್ಪೀಡ್ ಆಗಿದ್ದಾರೆ. ಅದಕ್ಕಾಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದಾಗ ಮೂರು ವರ್ಷದ ಹಿಂದೆ ಮಳವಳ್ಳಿ ಮತ್ತು ಮಂಡ್ಯದಲ್ಲಿ ಮಾಡ್ತಾ ಇದ್ದಂಥದ್ದು ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಶ್ರೀರಂಗಪಟ್ಟಣದಲ್ಲಿ ಮಾದೇಗೌಡರ ನೇತೃತ್ವದಲ್ಲಿ ಸರ್ವೋದಯ ಮೇಳ ಅನ್ನುವಂಥದ್ದು ಪ್ರತಿ ವರ್ಷ ಸೇರ್ಕೊಂಡು ಬರ್ತಾ ಇದೆ. ಜನವರಿ ತಿಂಗಳಿನಲ್ಲಿ ಜರುಗುತ್ತೆ. ಇನ್ನು ಉಳಿದಂತೆ ಎಲ್ಲ ಕಡೆಯಲ್ಲೂ ಆಗ್ತಾ ಇಲ್ಲ. ಇವತ್ತು ಎಲ್ಲ ತಾಲೂಕುಗಳಲ್ಲೂ ಕೂಡ ಆಗ್ತಾ ಇದೆ. ಅದು ಬಹಳ ನಾವು ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ. ಇದಕ್ಕೆ ಆಗ ಮಾಡಿಕೊಟ್ಟಿರ್ತಕ್ಕಂಥವ್ರು ಗಾಂಧಿ ಸ್ಮಾರಕ ನಿಧಿಯ ಉಡುಪಿ ಕೃಷ್ಣ ಅವರು, ನರೇಂದ್ರ ಅವರು, ನಮ್ಮ ಜಿ ಬಿ ಶಿವರಾಜ್ ಮುಂತಾದಂಥವರೆಲ್ಲ ತಂಡವೂ ಕೂಡ. ಆದ್ರಿಂದ ಮೊನ್ನೆ ಕೂಡ ಕೆ ಆರ್ ಪೇಟೆಲ್ ಆಯ್ತು, ಇವತ್ತು ಇಲ್ಲ ಆಗ್ತಾ ಇದೆ, ಮತ್ತೆ ಪಾಂಡವಪುರದಲ್ಲಿ ಆಗ್ತಾ ಇದೆ, ನಮ್ಮ ಮದ್ದೂರಿನ ಆರ್ ಕೆ ಇನ್ಸ್ಟಿಟ್ಯೂಷನ್ ಆಗ್ತಾ ಇದೆ. ವಿದ್ಯಾರ್ಥಿಗಳು ಭಾಗವಹಿಸಬೇಕು, ಪ್ರಿನ್ಸಿಪಾಲ್ ಆಗಿರ್ಬೋದು. ಈಗ ನಾವೆಲ್ಲ ಏನ್ ಮಾಡಿದ್ದೇವೆ, ಎಲ್ಲರೂ ಅಂಕವೀರಗಳನ್ನು ಮಾಡ್ತಾ ಇದ್ದೇವೆ, ಬರೀ ಅಂಕ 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 ಅಂತ. ಬದುಕಿನ ಮುಖ್ಯವಾಗಿರ್ತಕ್ಕಂಥ ವಾಹಿನಿಗೆ ಬರಬೇಕಾದ್ರೆ ಸಮಗ್ರವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನ ವಿದ್ಯಾರ್ಥಿಗಳಲ್ಲಿ ಕಾಣಬೇಕು ಅನ್ನುವಂಥದ್ದು. What next ಅಂತ. ಬರೀ ಓದು ಒಂದೇ ಅಲ್ಲ, ಬರೀ ದೊಡ್ಡ ಅಧಿಕಾರಿ ಆಗೋದು ಒಂದರಲ್ಲೇ ಅಲ್ಲ, ದೊಡ್ಡ ರಾಜಕೀಯ ನಾಯಕರಾಗುವ ಲಕ್ಷಣ ಅಲ್ಲ. ರಾಜಕೀಯ ನಾಯಕನಾಗ್ಲಿ ಆಗ್ಲಿ ಅಥವಾ ಅಧಿಕಾರಿ ಆಗ್ಲಿ, ಸಮಾಜ ಸೇವಕನಾಗ್ಲಿ, ಇವೆಲ್ಲರೂ ಕೂಡ ಜನಮುಖಿಯಾಗಿರ್ಬೇಕು ಅಂದ್ರೆ ಜನಮುಖಿಯಾಗಿರ್ಬೇಕು ಅಂದ್ರೆ ಗಾಂಧಿಯನ್ನು ಓದಬೇಕು, ಅಂಬೇಡ್ಕರ್ ಓದಬೇಕು, ಬುದ್ಧನನ್ನು ಓದಬೇಕು, ಮಹಾವೀರನನ್ನು ಓದಬೇಕು, ಎಲ್ಲರನ್ನೂ ಓದಬೇಕಾಗುತ್ತೆ, ವಿವೇಕಾನಂದರನ್ನು ಓದಬೇಕು. ಸಮಾಜವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಇವೆಲ್ಲವನ್ನು ಓದುವ ಒಂದು ಪರಿಪಾಠ ಇರಬೇಕು. ಯಾವ ರಾಜಕಾರಣಿ ಓದನ್ನು ರೂಢಿಸ್ಕೊಂಡಿರ್ತಾನೋ ಅವನು ಯಾವಾಗಲೂ ಕೂಡ ಜನಮುಖಿಯಾಗಿರ್ತಾನೆ. ಯಾವ ಅಧಿಕಾರಿ ಓದನ್ನು ರೂಢಿಸ್ಕೊಂಡಿರ್ತಾನೋ ಅವನು ಜನಮುಖಿಯಾಗಿರ್ತಾನೆ. ಆ ನಿಟ್ಟಿನಲ್ಲಿ ನಾವು ಈ ಪ್ರಯತ್ನವನ್ನು ಮಾಡಬೇಕು ಅಂತಂದಾಗ ನಮಗೆ ತುಂಬಾ ಆಸಕ್ತಿಯನ್ನು ವಹಿಸಿ ಇದನ್ನ ಕಾರ್ಯವನ್ನ ಮಾಡಿಕೊಟ್ಟಂತವರು ನಮ್ಮ ಡಾಕ್ಟರ್ ಎಸ್ ಪಿ ಶಂಕರಗೌಡರು ಮತ್ತೆ ನಮ್ಮ ತುಕಾರಾಮ್. ಕಳೆದ ಮೂರು ವರ್ಷದಿಂದ ಇದು ಯಶಸ್ವಿ ಆಗಲಿಕ್ಕೆ ಅವರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾಡಿನ ಗಾಂಧಿ ಚಿಂತಕರನ್ನ ಕರೆಸಿ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಿಷ್ಟನ್ನ ನಮ್ಗೆ ಅವಕಾಶ ಮಾಡಿಕೊಟ್ಟ ನಮ್ಮ ಗಾಂಧಿ ಸ್ಮಾರಕ ನಿಧಿಗೆ ಮತ್ತೆ ನಮ್ಮ ಸಂಘ ಸಂಸ್ಥೆಗಳಿದೆ, ಮಂಡ್ಯ ವಿಶ್ವವಿದ್ಯಾಲಯ ನಮ್ಮ ಜೊತೆ ಸೇರ್ಕೊಂಡಿದೆ, ಜಿಲ್ಲಾ ಪಂಚಾಯತ್ ಕೂಡ ನಮ್ಮ ಜೊತೆ ಸೇರ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಹಾಗೆಯೇ ನಮ್ಮ ಹಲವು ನಮ್ಮ ಈ ವರ್ಷದಿಂದ ನಮ್ಮ ಸರ್ವೋದಯ ಮಂಡಲ ಮಂಡ್ಯ ಶಾಖೆ ಅದು ಸೇರ್ಕೊಂಡಿದೆ. ಆಮೇಲೆ ಗಾಂಧಿ ಭವನ, ಮಂಡ್ಯ ಗಾಂಧಿ ಭವನ ನಮಗೆ ಸೇರ್ಕೊಂಡಿದೆ. ಹೀಗೆ ಖಾಸಗಿಯವರು ಕೂಡ ಇವತ್ತು ನಮಗೆ ಸಹಭಾಗಿತ್ವವನ್ನು ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ನಾನು ಇವತ್ತು ನೆನ್ಕೊಳ್ಬೇಕಾಗಿದೆ, ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕಾಗಿದೆ.